ನಮಸ್ತೆ. ನಾನೆಲ್ಲೋ ಕೇಳಿದ ಒಂದು ಕತೆ ನಿಮ್ಮ ಜೊತೆ. ಒಂದು ಪಾರ್ಕು, ಆ ಪಾರ್ಕ್ನ ಬೆಂಚ್ ಕೆಳಗಡೆ ಒಬ್ಬ ಟೆರರಿಸ್ಟ್ ಒಂದು ಬಾಂಬ್ ಬಿಟ್ಟು ಓಡೋಗ್ಬಿಟ್ಟ. ಇದನ್ನೊಬ್ಬ ನೋಡಿ, ಅಯ್ಯಯ್ಯೋ ಯಾರಿಗಾದರೂ ಜೀವಹಾನಿ ಆಗ್ಬಿಡುತ್ತೆ ಅಂತ ಈ ಪುಣ್ಯಾತ್ಮ ಆ ಬಾಂಬ್ನ ತಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕೊಟ್ಬಿಡೋಣ ಅಂತ ಓಡೋಗ್ತಿದ್ದ. ಸರಿ, ಅಷ್ಟರಲ್ಲೇ ಮಧ್ಯದಲ್ಲಿ ಒಂದು ಬಸ್ ನೋಡ್ದ. ಬಸ್ಸಲ್ಲಿ ಹೋದ್ರೆ ಬೇಗ ಹೋಗ್ಬೋದು ಅಂತ ಬಸ್ ಬೇರೆ ಹತ್ಬಿಟ್ಟ. ಬಸ್ಸು ಬಸ್ಸಲ್ಲಿ ಲಾಸ್ಟ್ ಸಾಲಿನ ಸೀಟಲ್ಲಿ ಇವನು ಕೂತಿದ್ದಾನೆ. ಇವನ್ ತೊಡೆ ಮೇಲೆ ಬಾಂಬಿದೆ. ಕಂಡಕ್ಟರ್ ಬಂದ, ಏನ್ರಿ ಅದು? Bomb sir, tick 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 ಅಂತಿದೆಯಲ್ರಿ. ಹೌದು ಸರ್, ಟೈಮ್ ಬಾಂಬು ಸರ್. ರೀ ತಲೆ ಇದೆಯೇನ್ರಿ? ಟೈಮ್ ಬಾಂಬ ಯಾರಾದರೂ ತೊಡೆ ಮೇಲೆ ಇಟ್ಕೋತಾರೇನ್ರಿ? ಸೀಟ್ ಕೆಳಗಿಡ್ರಿ ಅಂದ್ರಂತೆ. <laughs> ಈ ಟೈಮ್ ಬಾಂಬ್ನ ತೊಡೆ ಮೇಲೆ ಇಟ್ಕೊಂಡ್ರೇನು, ಸೀಟ್ ಕೆಳಗೆ ಇಟ್ಕೊಂಡ್ರೇನು, ಐದು ನಿಮಿಷದಲ್ಲಿ ಬಸ್ಸೇ ಬ್ಲಾಸ್ಟ್ ಆಗುತ್ತಲ್ವಾ? ಹಾಗೇನೆ ನಮ್ಮ ಸಮಸ್ಯೆ ಎಲ್ಲ ಇದೇ ರೀತಿ. ಯಾವುದೋ ಒಂದು ಸಮಸ್ಯೆಗೆ ತಾತ್ಕಾಲಿಕವಾಗಿ ಒಂದು ಪರಿಹಾರವನ್ನು ಹುಡುಕ್ಬಿಡ್ತೀವಿ, ಅದು ಮತ್ತೆ ಒಂದು ನಮ್ಮನ್ನು ಕಾಡುತ್ತೆ. ಉದಾಹರಣೆಗೆ, ಈ ತಿಂಗಳು ಇ ಎಮ್ ಐ ಕಟ್ಟಕ್ಕಾಗ್ಲಿಲ್ವಾ, ಇನ್ನೊಬ್ಬರಿಂದ ಸಾಲ ತಗೋ. ಮುಂದಿನ ತಿಂಗಳು ಅವನು ನಮ್ಮ ಪ್ರಾಣ ತಿಂತಾನೆ. ಬರೀ ಇ ಎಮ್ ಐ ಅಂತ ಮಾತ್ರ ಅಲ್ಲ, ಎಲ್ಲ ಸಮಸ್ಯೆಗಳಿಗೂ ಆ ಮೂಲ ಕಾರಣ ಏನು, ಅದಕ್ಕೆ ಹೇಗೆ ಪರಿಹಾರ ಹುಡುಕೋದು ಅಂತ ಯೋಚನೆ ಮಾಡಬೇಕು. ಇದು ಈ ತೊಡೆಯಿಂದ ಸೀಟ್ ಕೆಳಗಡೆ ಬಾಂಬನ್ನು ವರ್ಗಾಯಿಸಿದ ಹಾಗೆ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಹೌದಲ್ವಾ?